ರಾತ್ರಿ ಸುರಿದ ಮಳೆಗೆ ಬಾಗಲಕೋಟೆಯಲ್ಲಿ ಅವಾಂತರ ಸೃಷ್ಟಿಯಾಗಿದೆ. ಗುಳೇದಗುಡ್ಡ ಪಟ್ಟಣದ ಪ್ರಮುಖ ರಸ್ತೆಗಳು ಜಲಾವೃತವಾಗಿದೆ ಸಂಪೂರ್ಣವಾಗಿ. ಇನ್ನು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವಂತಹ ಬ್ರಿಡ್ಜ್ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಪೆಟ್ರೋಲ್ ಬಂಕ್, ಹೋಟೆಲ್ಗಳಿಗೂ ಕೂಡ ಮಳೆಯ ನೀರು ನುಗ್ಗಿದೆ. ನಿರಂತರ ಮಳೆಗೆ ತುಂಬಿ ಹರಿತಾ ಇದೆ ಹಳ್ಳ ಕೊಳ್ಳಗಳೆಲ್ಲವೂ ಕೂಡ. ಬಾಗಲಕೋಟೆಯ ಒಂದು ಮುಂಗಾರು ಮಳೆಯ ಅಬ್ಬರವನ್ನ ನೀವೀಗ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಗುಳೇದಗುಡ್ಡ ಪಟ್ಟಣದ ಪ್ರಮುಖ ರಸ್ತೆಗಳೆಲ್ಲವೂ ಕೂಡ ಜಲಾವೃತವಾಗಿರುವಂಥದ್ದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ನೋಡಬಹುದಾಗಿದೆ. ಅದರಲ್ಲೇ ಸ್ಥಳೀಯರು ಹಾಗೆ ಸಾರ್ವಜನಿಕರು ಕೂಡ ಓಡಾಟವನ್ನ ಮಾಡ್ತಾ ಇದ್ದಾರೆ. ಇನ್ನು ಗ್ರಾಮಗಳಿಗೆ ಒಂದು ಸಂಪರ್ಕ ಕಲ್ಪಿಸುವಂತಹ ಬ್ರಿಡ್ಜ್, ಮೇನ್ ಬ್ರಿಡ್ಜ್ ಇದು. ಆಕ್ಚುಲಿ ಒಂದು ಗ್ರಾಮದಿಂದ ಇನ್ನೊಂದು ಗ್ರಾಮಕ್ಕೆ ಹೋಗಬೇಕು ಅಂದ್ರೆ ಈ ಒಂದು ಬ್ರಿಡ್ಜ್ ಅವಶ್ಯಕ. ಆದ್ರೆ ಆ ಬ್ರಿಡ್ಜ್ ಮೇಲೆ ಕೂಡ ನೀರು ಹರಿತಾ ಇರುವಂಥದ್ದು, ಯಾಕಂದ್ರೆ ಅಷ್ಟು ತುಂಬಿ ತುಳುಕಾಡ್ತಾ ಇದೆ. ಇನ್ನು ಹಳ್ಳ ಕೊಳ್ಳಗಳು ಕೂಡ ತುಂಬಿ ತುಳುಕಾಡ್ತಾ ಇರುವಂಥದ್ದು. ಬಾಗಲಕೋಟೆಯ ಗುಳೇದಗುಡ್ಡದ ದೃಶ್ಯಾವಳಿಗಳನ್ನ ನೀವು ಗಮನಿಸಬಹುದಾಗಿದೆ. ಮುಂಗಾರು ಮಳೆಯ ಅಬ್ಬರ ಜೋರಾಗಿದೆ ರಾಜ್ಯಾದ್ಯಂತ. ಇನ್ನ ಇದರಿಂದ ಸ್ಥಳೀಯರಿಗೆ ತೊಂದರೆ ಕೂಡ ಉಂಟಾಗ್ತಾ ಇರುವಂತದ್ದು.
ಪಂಟೆ ಬೆಳೆದಕ್ಕೆ ಕೆಟ್ಟು ಇದಾಗಿದೆ.
ಚೀಲನಾಯಕನಹಳ್ಳಿ ಗ್ರಾಮದಲ್ಲಿ ಅವಾಂತರವೇ ಸೃಷ್ಟಿಯಾಗಿದೆ. ನಿರಂತರ ಮಳೆ ಸುರಿತಾ ಇದೆ. ನಿರಂತರ ಮಳೆಯಿಂದಾಗಿ ಹಳ್ಳ ಕೊಳ್ಳಗಳೆಲ್ಲವೂ ಕೂಡ ತುಂಬಿ ಹರಿತಾ ಇದೆ. ಇನ್ನ ಮಳೆಗೆ ರಸ್ತೆಯಲ್ಲೇ ಅಪಾರ ಪ್ರಮಾಣದ ನೀರು ಕೂಡ ನಿಂತಿರುವಂಥದ್ದು. ರಸ್ತೆಯೋ ಹಳ್ಳವೋ ಕೊಳ್ಳವೋ ಒಂದೂ ಗೊತ್ತಾಗ್ತಾ ಇಲ್ಲ. ಇನ್ನ ಹಾಸನದಲ್ಲೂ ಕೂಡ ಮುಂಗಾರು ಮಳೆಯ ಅಬ್ಬರ ಜೋರಾಗಿದೆ. ಹಾಸನದ ಚೀಲನಾಯಕನಹಳ್ಳಿಯ ಗ್ರಾಮದ ಒಂದು ದೃಶ್ಯಾವಳಿಗಳನ್ನ ನೀವು ಗಮನಿಸಬಹುದಾಗಿದೆ. ಎಡೆ ಬಿಡದೆ ಸುರಿತಾ ಇರುವಂತಹ ಮಳೆಗೆ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂಥದ್ದು. ಇಡೀ ರಸ್ತೆ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಎಸ್ ವೀಕ್ಷಕರೇ, ನೀವು ಕೂಡ ಗಮನಿಸಬಹುದಾಗಿದೆ. ಇನ್ನು ಹಾಸನದ ಒಂದು ದೃಶ್ಯಾವಳಿಗಳು, ಹಾಸನದ ಚೀಲನಾಯಕನಹಳ್ಳಿಯ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಾ. ಹಳ್ಳ ಕೊಳ್ಳಗಳೆಲ್ಲವೂ ಕೂಡ ತುಂಬಿ ಹರಿತಾ ಇರುವಂಥದ್ದು. ಆ ಮಳೆಯ ನೀರು ಹೇಗೆ ಹರಿತಾ ಇದೆ ಅನ್ನೋದನ್ನ ನೀವು ಕೂಡ ಗಮನಿಸಬಹುದಾಗಿದೆ. ಇನ್ನು ಬೆಳೆ ಕೂಡ ನಾಶವಾಗಿರುವಂಥದ್ದು. ಹೊಲಗಳಲ್ಲೆಲ್ಲ ಕೂಡ, ಗದ್ದೆಗಳಲ್ಲೆಲ್ಲ ಕೂಡ ನೀರು ತುಂಬಿಕೊಂಡಿದೆ.